ಸ್ನೇಹಿತರೆ, welcome to my channel. ಸ್ನೇಹಿತರೆ, ಇವತ್ತು ನಾವು ಎಳ್ಳೀರು ಎಳ್ಳೀರಿಂದ ನಾವು ಟೆಂಡರ್ ಕೊಕೊನಟ್ ಮಾಡೋಣ. ಟೆಂಡರ್ ಕೊಕೊನಟ್ ಅಂದರೆ ನಾವು ಎಳ್ಳೀರಿನ ನೀರನ್ನು ತಗೊಂಡು ಅದರಲ್ಲಿರೋ ಕಾಯಿನ ಬಳಸ್ಕೊಂಡು ಮಾಡೋದು. ನೋಡಿ, ಈಗ ನಾನು ಕಾಯಿನ ತೆಗೆದು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಕಟ್ ಮಾಡಿರೋ, ಅಂದರೆ ನಮಗೆ ತಿನ್ನುವಾಗ ಬಾಯಿಗೆ ಸಿಗಲಿ ಅಂತೇಳಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಸ್ನೇಹಿತರೆ, ಮಾಡೋಣ. ನೀರನ್ನು ತಗೊಂಡಿದ್ದೀನಿ. ಇದನ್ನು ಸೋಸಿ ಈಗ ಇದರಲ್ಲಿ ಒಂದು ನಾಲ್ಕು ಎಳ್ಳೀರಿದೆ, ಅಂದರೆ ಎಳನೀರಿದೆ. ಇದರಲ್ಲಿ ಅದು ಏನಾಗುತ್ತೆ ಅಂದರೆ ಸ್ವಲ್ಪ ಕಾಯಿ ಬೇಕು ಅಂದರೆ ನೀರು ಸ್ವಲ್ಪ ಕಮ್ಮಿ ಇರುತ್ತೆ. ಹಾಗೆ ತಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಬೋದು. ಮತ್ತು ಈ ಸಿಹಿಗೆ ತಕ್ಕಂತೆ ನಾವು ಸ್ವಲ್ಪ ಸಕ್ಕರೆಯನ್ನು ಕೂಡ ಬಳಸ್ಕೊಳ್ಳೋಣ. ನಾನು ಇದನ್ನು ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ತಂದಿದ್ದೀನಿ. ಹಾಗೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಸಣ್ಣ ಸಣ್ಣ ಪೀಸನ್ನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಸಿಹಿಗೆ ಬೇಕಾದಷ್ಟು ಸಕ್ಕರೆ ಕೂಡ ಬಳಸ್ಕೊಂಡಿದ್ದೀನಿ. ಇದನ್ನೀಗ ನಾವು ಒಂದು ಎರಡು ಗಂಟೆ ಕಾಲ ಫ್ರಿಜ್ಜಲ್ಲಿಡೋಣ, ಇದು ತಯಾರಾಗುತ್ತೆ. ಅಂದರೆ ತಯಾರಾಗಿದೆ ಟೆಂಡರ್ ಕೊಕೊನಟ್. ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲಿ ಸಣ್ಣ ಸಣ್ಣ ಪೀಸ್ಗಳು ಹಾಕಿರೋದು ಕುಡಿಯುವಾಗ ತುಂಬ ಮಜಾ ಕೊಡುತ್ತೆ, ಅಷ್ಟು ಟೇಸ್ಟಿಯಾಗಿದೆ. ನೀವು ಕೂಡ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗಿದು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you so much. Healthy food with Geethanjali.